ಪ್ರಿಯರೇ, Vijay's English ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇಂಗ್ಲಿಷ್ ಓದಲು ಕಲಿ ಈ ಶೃಂಖಲೆಯ ಹೆಜ್ಜೆ 12. ಹಿಂದಿನ ವಿಡಿಯೋದಲ್ಲಿ ನೀವು 2 ವ್ಯಂಜನ ಮತ್ತು 1 ಸ್ವರ ಬಂದಿದ್ದನ್ನು ಹೇಗೆ ಓದಬೇಕು ಅಂತ ಕಲ್ತ್ಕೊಂಡಿದ್ದೀರಿ. ಅದನ್ನು ಪ್ರಾಕ್ಟೀಸ್ ಕೂಡ ಚೆನ್ನಾಗಿ ಮಾಡಿದ್ದೀರಿ, ಚೆನ್ನಾಗಿ ಕಲ್ತಿದ್ದೀರಿ. ಈಗ ಈ ವಿಡಿಯೋದಲ್ಲಿ 3 ವ್ಯಂಜನಾಕ್ಷರಗಳು ಒಂದರ ನಂತರ ಒಂದು ಬಂದಾಗ ಹೇಗೆ ಓದಬೇಕು ಅನ್ನೋದನ್ನು ಇಲ್ಲಿ ಕಲ್ತ್ಕೊಳ್ತೀರಿ. ಇದು ಸ್ವಲ್ಪ ಡಿಫಿಕಲ್ಟ್ ಅನಿಸುತ್ತೆ, ಕಷ್ಟ ಅನಿಸುತ್ತೆ. ಆದ್ರೂ ಚೆನ್ನಾಗಿ ಒಮ್ಮೆ ಅರ್ಥ ಆಯಿತು ಅಂತಂದರೆ ಮುಂದೆ ನೀವೇ ಚೆನ್ನಾಗಿ ಓದ್ತೀರಾ. ಹಿಂದಿನ ವಿಡಿಯೋಗಳನ್ನು ನೋಡದೇನೆ ಮುಂದುವರೆದ್ರೆ ನಿಮಗೆ ಚೆನ್ನಾಗಿ ಓದ್ಲಿಕ್ಕೆ ಬರಲ್ಲ. ಅದಕ್ಕೋಸ್ಕರ ಹಿಂದಿನ ವಿಡಿಯೋಗಳಿಗೆ ಹೋಗಿ ಬನ್ನಿ, ಇಲ್ಲಿ ಟಚ್ ಮಾಡಿ ನಿಮಗೆ ಆ ವಿಡಿಯೋಗಳು ಸಿಗುತ್ತೆ. ಮೊದಲಿನಿಂದ ಎಲ್ಲ ವಿಡಿಯೋಗಳನ್ನು ಸೀರಿಯಲ್ ಆಗಿ ನೋಡ್ತಾ ಕಲಿತಾ ಬಂದಿದ್ರೆ ಈಗ ಮುಂದುವರಿಸಿ. ಇದು ಸ್, ಸ್, ಇದು ಪ, ಸ್ಪ, ಸ್ಪ. ಈ ಸ್ಪಗೆ ರ್ ಸೇರಿದೆ, ಸ್ಪ್ರ್, ಸ್ಪ್ರ್ ಆಯಿತು. ಇದಕ್ಕೆ ಇ ಸೇರಿದಾಗ ಸ್ಪ್ರೀ, ಸ್ಪ್ರೀ ಆಯಿತು. ಅದೇ ತರಹ ಇಲ್ಲಿ ಸ್, ಸ್ಕ್, ಸ್ಕ್ ಆಯಿತು, ಸ್ಕ್ರ್, ಸ್ಕ್ರ್. ಈಗ ಓ ಸೇರಿದಾಗ ಸ್ಕ್ರೋ, ಸ್ಕ್ರೋ. ಇದು ಸ್, ಸ್ಪ್, ಸ್ಪ್, ಸ್ಪ್ಲ, ಸ್ಪ್ಲ, ಸ್ಪ್ಲೇ, ಸ್ಪ್ಲೇ. ಸ್ಪ್, ರ್, ಸ್ಪ್ರ್, ಸ್ಪ್ರೇ, ಸ್ಪ್ರೇ. ಸ್ಟ್, ಸ್ಟ್ರ್, ಸ್ಟ್ರೀ, ಸ್ಟ್ರಿಪ್, ಸ್ಟ್ರಿಪ್. ಸ್ಟ್, ಸ್ಟ್ರ್, straw, straw, strawn, strong, strong. St, str, stree, strin, string, string. S, sk, skr, scree, scrip, scrip, script, script, script. S, sk, skr, scra, scram, scramb, scramb.
ಈ ಮೊದಲ 3 ಅಕ್ಷರಗಳ ಉಚ್ಚಾರಣೆ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಅದಕ್ಕೆ ನಾನು ಮೂರನ್ನ ಒಟ್ಟಿಗೆ ತಗೊಳ್ತೀನಿ. ಈಗಿದು ಸ್ಟ್ರೀ, ಸ್ಟ್ರೀ ಆಯಿತು. ಸ್ಟ್ರೀ ಆದಮೇಲೆ ಅದಕ್ಕೆ ಕ್ಟ ಸೇರಿಸ್ತೀವಿ. ಕ್ಟ, ಸ್ಟ್ರಿಕ್ಟ್, ಸ್ಟ್ರಿಕ್ಟ್. ಇದು stray, stray, stretch, stretch, stretch. ಇದು ಸ್ಪ್ರ್, ಸ್ಪ್ರ್, ಸ್ಪ್ರೀ, ಸ್ಪ್ರೀ, ಸ್ಪ್ರಿಂಟ್, ಸ್ಪ್ರಿಂಟ್. ಇದು ಸ್ಕ್ರೂ, ಸ್ಕ್ರ್. ಇದು ಉ, ಉ, ಸ್ಕ್ರೂ, ಸ್ಕ್ರೂ. ಇದು ಸ್ಪ್ಲೇ, ಸ್ಪ್ಲೇ, ಸ್ಪ್ಲೆನ್, ಸ್ಪ್ಲೆಂಡಿಡ್, ಸ್ಪ್ಲೆಂಡಿಡ್. ಇದು ಸ್ಪ್ಲಾ, ಸ್ಪ್ಲಾ, ಸ್ಪ್ಲಾಶ್, ಸ್ಪ್ಲಾಶ್. ಇಲ್ಲಿಯವರೆಗೆ ನೀವು ಶಬ್ದದ ಮೊದಲಲ್ಲಿ 3 ವ್ಯಂಜನಾಕ್ಷರಗಳು ಬರೋದನ್ನು ನೋಡಿದ್ರಿ. ಕೆಲವು ಶಬ್ದಗಳಲ್ಲಿ ಮಧ್ಯದಲ್ಲಿ ಕೂಡ ಇವುಗಳು ಬರಬಹುದು. ಈಗ ಅದನ್ನು ನೋಡೋಣ. ಮೊದಲನೇ ಅಕ್ಷರ ಆ, ಎರಡನೇದು ನ್, ಆನ್, ಮೂರನೇದು ಡ್, ಆ್ಯಂಡ್, ಆ್ಯಂಡ್, ನಾಲ್ಕನೇದು ರ್, ಆ್ಯಂಡ್ರ್, ಆ್ಯಂಡ್ರ್, ಆ್ಯಂಡ್ರೋ, ಆ್ಯಂಡ್ರೋ. ಸ್ಯಾ, ಸ್ಯಾಂಟ್, ಸ್ಯಾಂಟ್, ಸ್ಯಾಂಟ್ರೋ, ಸ್ಯಾಂಟ್ರೋ. ಕ್ಯಾ, ಸ್ಟ್ರ್, ಏಟ್, ಏಟ್, ಕ್ಯಾ ಸ್ಟ್ರೇಟ್, ಕ್ಯಾಸ್ಟ್ರೇಟ್. ಡೇ, ಸ್ಟ್ರ್, ಡಸ್ಟರ್, ಡೆಸ್ಟ್ರಾಯ್, ಡೆಸ್ಟ್ರಾಯ್. ಗ್ಯಾ, ಗ್ಯಾ, ಗ್ಯಾಸ್ಟ್ರ್, ಗ್ಯಾಸ್ಟ್ರ್, ಗ್ಯಾಸ್ಟ್ರಿಕ್, ಗ್ಯಾಸ್ಟ್ರಿಕ್. ಇಲೆ, ಇಲೆ, ಇಲೆಕ್ಟ್ರ್, ಇಲೆಕ್ಟ್ರ್, ಎಲೆಕ್ಟ್ರಿಕ್, ಎಲೆಕ್ಟ್ರಿಕ್. ಎಲೆಕ್ಟ್ರೋ, ಎಲೆಕ್ಟ್ರಾನ್, ಎಲೆಕ್ಟ್ರಾನ್, ಎಲೆಕ್ಟ್ರಾನ್.
ಒಂದು ಬಾರಿ ವಿಡಿಯೋ ವೀಕ್ಷಣೆ ಮಾಡಿದ ತಕ್ಷಣ ಎಲ್ಲವೂ ಸರಿಯಾಗಿ ಬರಬೇಕು ಅಂತ ಏನೂ ಇಲ್ಲ. ಇದು ಸ್ವಲ್ಪ ಡಿಫಿಕಲ್ಟ್ ಆಗಿರೋದ್ರಿಂದ ಇದನ್ನು ಮತ್ತೆ ಮತ್ತೆ ನೋಡಿ, ಮತ್ತೆ ನೀವು ವಾಯ್ಸನ್ನು ಮ್ಯೂಟ್ ಮಾಡಿ, ನೀವು ಪ್ರಾಕ್ಟೀಸ್ ಮಾಡಿ, ತುಂಬ ಚೆನ್ನಾಗಿ ಕಲಿತ ಮೇಲೆ ಮುಂದೆ ಹೋಗಿ. ಓಕೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.